ದಾಂಡೇಲಿಯಲ್ಲಿ ನದಿಗೆ ಜಿಗಿದ ಮಹಿಳೆಯ ಮೃತದೇಹ ಪತ್ತೆ. ಮರಣೋತ್ತರ ಪರೀಕ್ಷೆಗಾಗಿ ಸಾರ್ವಜನಿಕ ಆಸ್ಪತ್ರೆಗೆ ಮೃತದೇಹ ರವಾನೆ. ದಾಂಡೇಲಿ ನಗರದ ಕುಳಗಿ ರಸ್ತೆಯ ಸೇತುವೆಯಿಂದ ಕಾಳಿ ನದಿಗೆ ಜಿಗಿದಿರುವ ಮಹಿಳೆಯ ಮೃತದೇಹವು ದಾಂಡೇಲಿ ತಾಲೂಕಿನ ಕರಿಯಂಪಾಲಿ ಗ್ರಾಮದ ಹತ್ತಿರ ನದಿಯಲ್ಲಿ ಇಂದು ಶನಿವಾರ ಬೆಳಿಗ್ಗೆ ಪತ್ತೆಯಾಗಿದೆ. ಮೃತ ಮಹಿಳೆ ಸ್ಥಳೀಯ ಗಣೇಶ ನಗರದ ನಿವಾಸಿ ನಲವತ್ತೊಂದು ವರ್ಷ ವಯಸ್ಸಿನ ರೇಖಾ ಶಿವಾನಂದ ಕಂಬಾರಗಣವಿ ಎಂಬುವರಾಗಿದ್ದಾರೆ. ಈ ಮಹಿಳೆ ಗುರುವಾರ ಮಧ್ಯಾಹ್ನದಿಂದ ನಾಪತ್ತೆಯಾಗಿದ್ದು, ಈ ಬಗ್ಗೆ ದಾಂಡೇಲಿ ನಗರ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಬುಧವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಕುಳಗಿ ರಸ್ತೆಯ ಸೇತುವೆಯಿಂದ ಜಿಗಿದ ಮಹಿಳೆಯನ್ನು ಹುಡುಕುವ ಕಾರ್ಯ ನಿನ್ನೆ ಶುಕ್ರವಾರ ಸಂಜೆ ಆರು ಗಂಟೆಯವರೆಗೂ ನಡೆಸಿ ಇಂದು ಶನಿವಾರಕ್ಕೆ ಮುಂದುವರಿಸಲಾಗಿತ್ತು. ಇಂದು ಬೆಳಿಗ್ಗೆ ಕರಿಯಂಪಾಲಿ ಗ್ರಾಮದಲ್ಲಿ ನದಿಯಲ್ಲಿ ಮೃತದೇಹ ಕಂಡುಬಂದಿದೆ. ತಕ್ಷಣವೇ ಸ್ಥಳೀಯರು ಮಾಹಿತಿಯನ್ನು ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ದೌಡಾಯಿಸಿ ಮೃತದೇಹವನ್ನು ಪತ್ತೆ ಹಚ್ಚಿ ನದಿಯಿಂದ ಮೇಲಕ್ಕೆ ತರಲಾಯಿತು. ವೈಲ್ಡರ್ ನೆಸ್ಟ್ ಫ್ಲೈ ಕ್ಯಾಚರ್ ಮತ್ತು ಕಾಳಿ ಅಡ್ವೆಂಚರ್ನವರ ರ್ಯಾಫ್ಟ್ ಮತ್ತು ನುರಿತ ಸಿಬ್ಬಂದಿಗಳ ತಂಡದ ಜೊತೆಗೆ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮತ್ತು ಹಳಿಯಾಳದ ಅಗ್ನಿಶಾಮಕ ದಳದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಸ್ಥಳೀಯ ಮುಳುಗು ತಜ್ಞರು ಮಹಿಳೆಯ ಶೋಧ ಕಾರ್ಯದಲ್ಲಿ ತೊಡಗಿಸಿಕೊಂಡು ಅಂತಿಮವಾಗಿ ಮಹಿಳೆಯ ಮೃತದೇಹವನ್ನು ಪತ್ತೆ ಹಚ್ಚಿ ನದಿಯಿಂದ ಮೇಲೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು, ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ಅಗ್ನಿಶಾಮಕ ದಳದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸ್ಥಳದಲ್ಲಿದ್ದು ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ. ಇನ್ನು ಸ್ಥಳೀಯರು ಕೂಡ ತೆಪ್ಪದ ಮೂಲಕ ಶೋಧ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇಂದು ಶನಿವಾರ ಬೆಳಿಗ್ಗೆ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಮೃತದೇಹವನ್ನು ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ಕರೆತರಲಾಗಿದೆ. ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ತಮ್ಮ ಹೆಸರು ಸರ್?
ಶಿವಾನಂದ್.
ಭಾಳಷ್ಟು ಹುಡುಕಾಡಿದ್ರಿ.
ಹಾಂ, ಎರಡು.
ಅವ್ರದ್ದು ಹೆಸರು ರೇಖಾ.
ಹಾಂ, ರೇಖಾ.
ಎಷ್ಟು ವಯಸ್ಸು?
ನಲವತ್ತೊಂದು.
ನಲವತ್ತೊಂದು. ತಾವು ಎಲ್ಲಿ ಕೆಲಸ ಮಾಡ್ತಾಯಿದ್ದೀರಿ?
ನಾನು ಕಂಪ್ನಿಯಲ್ಲಿ ಗುತ್ತಿಗೆದಾರ, ಕಾಂಟ್ರಾಕ್ಟರ್ ಲೇಬರ್ ಇದ್ದೀನಿ.
ಅವ್ರಿಗೆ ಎಷ್ಟು ಮಕ್ ನಿಮ್ಗೆ ಎಷ್ಟು ಮಕ್ಕಳು?
ಒಬ್ಬನೇ ಮಗ ಇದ್ದಾನೆ.
ಹಾಂ, ಯಾವ ವಯಸ್ಸು?
ಹದಿನೇಳು ವಯಸ್ಸು.
ಹ್ಞೂ. ನಿಮಗೆ ಡೌಟ್ ಇತ್ತಾ ಇದೇ ನದಿಗೇನೆ ಇದಾಗಿರ್ಬೋದು ಅಂತ?
ಹಾಂ, ಅನುಮಾನ ಇತ್ತು.
ಹಾಂ ಹಾಂ.
C C T V footage ಅದು ನೋಡಿದ ನಂತರ ಕಂಡು
ಅವರಿಗೆ ಆರಾಮಿರಲಿಲ್ವಾ?
ಸ್ವಲ್ಪ.
ಹಾಂ ಹಾಂ. ಎಷ್ಟು ಎಷ್ಟು ವರ್ಷದಿಂದ?
ತೊಂದರೆ ಒಂದು ಮೂರು ವರ್ಷ.
ಹಾಂ, ಹೀಗೆ ಮುಂಚೆ ಏನಾದರೂ ಹಿಂಗೆ ಹೋಗೋದೆಲ್ಲ ಮಾಡ್ತಾಯಿದ್ರಾ?
ಇಲ್ಲ ಇಲ್ಲ ಇಲ್ಲ, ಇದೇ ಮೊದಲನೇ ಸಲ.
ಹಾಂ. ನಮಗೆ ಮಾಹಿತಿ ಬಂತು, ನೀವು ಸತತವಾಗಿ ಅಲ್ಲಿ ಇಲ್ಲಿ ಬಹಳಷ್ಟು ಹುಡುಕಾಡಿದ್ರಿ, ಎಲ್ಲ ರೀತಿಯ ಹುಡುಕಾಡಿದ್ರಿ, ಪ್ರಾರ್ಥನೆ ಮಾಡಿದ್ರಿ, ದೇವರಿಗೆ ಹರಕೆಯನ್ನು ಕೇಳಿದ್ರಿ.
ಹಾಂ ಸರ್.
ಅಂತಿಮವಾಗಿ ಓಕೆ ಮೇಡಮ್.
ಕರೆಂಪಾಳಿಯಲ್ಲಿ ಸಿಕ್ಕಿದೆ.
ಕರಿಂಪಳ್ಳಿ ರ್ಯಾಫ್ಟಿಂಗ್ ಆ ಹುಡುಗರಿಗೆ
ಅವರು ಎಲ್ಲರೂ ಇದು ಮಾಡಿದ್ರು, ಪುನಃ ಮಾಡಿದ್ರು. ಪೊಲೀಸ್ ಸ್ಟೇಷನ್, ಫಾರೆಸ್ಟ್ನವರು, ನಗರಸಭೆಯವರು ಎಲ್ಲರೂ ಸಹಾಯ ಮಾಡೋದಕ್ಕೆ ಆದಷ್ಟು ಬೇಗ ಸಿಗಿದೆ. ಅವರಿಗೆಲ್ಲರೂ ನಮ್ಮ ದಾಂಡೇಲಿ ವತಿಯಿಂದ, ನಮ್ಮ ವತಿಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ಪೊಲೀಸ್ ಇಲಾಖೆ ಕೂಡ ನಿರಂತರವಾಗಿ ಈ ಕಾರ್ಯದಲ್ಲಿ ತೊಡಗಿಸಿಕೊಂಡಿದೆ.
ಪೊಲೀಸ್ ಇಲಾಖೆ ಇದು ಪೊಲೀಸ್ನವರು, ಫಾರೆಸ್ಟ್ನವರು, ನಗರಸಭೆಯವರು,
ಸ್ಥಳೀಯ ನುರಿತ ಈಜುಗಾರರು ತೆಪ್ಪದ ಮೂಲಕ ಸಹಕಾರವನ್ನು ನೀಡಿದ್ದಾರೆ.
ಈಜುಗಾರ ತಂಡ, ಆಮೇಲೆ ಗಣೇಶ ರಜಾಕ್ ಅವರು.
ಎರಡು ಮೂರು ರ್ಯಾಫ್ಟಿಂಗ್ನವರು ವೈಲ್ಡರ್ನೆಸ್ಟ್ ಇರ್ಬೋದು, ಫ್ಲೈ ಕ್ಯಾಚರ್
ಜಾಧವ್ ಅವ್ರದ್ದು.
ಜಾಧವ್.
ಇರ್ಬೋದು, ಕಾಳಿ ಅಡ್ವೆಂಚರ್ ಇರ್ಬೋದು, ಇವರ ರ್ಯಾಫ್ಟ್ ತಂಡ ಮತ್ತು ಮುಳುಗು ತಜ್ಞರು ಈ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಬಹುಶಃ ದಾಂಡೇಲಿಯಿಂದ ಸುಮಾರು ಎಷ್ಟು ಕಿಲೋಮೀಟ್ರ್ ಆಗ್ಬೋದು ಅಲ್ಲಿ?
ಆರು ಆರರಿಂದ ಏಳು ಕಿಲೋಮೀಟ್ರ್ ಆರರಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಮತ್ತು ಒಳಗಡೆ ಇತ್ತು ಸರ್.
ಒಂದು ಆರು ಕಿಲೋಮೀಟರ್ ರೀ, ಆರು ಕಿಲೋಮೀಟರ್ ಆಕೈತಿ ದಾಂಡೇಲಿಂದ ಆರು ಕಿಲೋಮೀಟರ್.
ಎಲ್ಲಿ ಇದಾಯ್ತು ಸಿಕ್ತು?
ಇದು ಬಾಡಿ ಕರಿಯಂಪಾಲಿ ಎದುರುಗಡೆ ಕನ್ಸೆಡ ಕಡೆ ಐತೆ ಸರ್.
ಹಾಂ, ನಿಮ್ಗೆ ಹೆಂಗೆ ಮಾಹಿತಿ ಬಂತು ಅಲ್ಲಿ ಇದೆ?
ಮಾಹಿತಿ ಅಂತಾರೆ ಬೆಳಗ್ಗೆ ಬೆಳಗ್ಗೆ ಇವತ್ತು ನನಗೆ ಮೋಹನ್ ಬಾತ್ಕಾಂಡೆ ಅನ್ನೋರು ಫೋನ್ ಮಾಡ್ರಿ, ಕನ್ಸೆಡದವ್ರು.
ಹ್ಞೂ ಹಾಂ ಹಾಂ
ಅವ್ರ ಹೊಲ ಅಲ್ಲೇ ಐತ್ರಿ. ಬೆಳಗ್ಗೆ ಬೆಳಗ್ಗೆ ಅವ್ರ ಹೊಲಕ್ಕೆ ಹೋದ ಕೂಡಲೇ ಅವ್ರ ಅಣ್ಣ ನೋಡಿದ್ರಂತೆ.
ಹ್ಞೂ ಹ್ಞೂ
ಅವ್ರ ಅಣ್ಣ ನೋಡಿ ನಾವು ಫೋನ್ ಮಾಡಿ ಹೇಳಿದ್ರು.
ಹಾಂ ಹಾಂ
ಕಡೆಗೆ ನಾವು ಆ ಕಡೆ ಹೋದ್ವಿ. ಅಷ್ಟು ಮಟ್ಟ ಅವ್ರ ಮನೆಗೆ ಹೋಗಿದ್ರು. ಮನೆಗೆ ಹೋದ್ಮೇಲೆ ಫೋನ್ ಮಾಡಿ ಕರೆಸಿದೆ, ಈ ಕಡೆ ಐತೆ ಅಂತ ಹೇಳಿದ್ರು. ಮತ್ತು ಪೊಲೀಸ್ನವ್ರಿಗೆಲ್ಲ ಹೇಳಿದ್ವಿ. ಎಲ್ಲರೂ ಬಂದು ಅಲ್ಲಿ ಮತ್ತು ರಜಾಕ್ ಅವರೆಲ್ಲ ಬಂದರು.
ಏನಾದರೂ ಮೊಸಳೆ ಏನಾದರೂ ಅಟ್ಯಾಕ್ ಮಾಡಿರುವ?
ಇಲ್ಲ, ಏ ಈ ಮೊಸಳೆ ಗಿಸಳೆ ಏನೂ ಟಚ್ ಮಾಡಿಲ್ಲ, ಇಲ್ಲ, ಏನು ಏನಿಲ್ಲ, ಯಾವುದೇ ರೀತಿ.
ಏನು ಅಟ್ಯಾಕ್, ಎಲ್ಲಿಯೂ ಬಾಡಿಗೆ ಗಾಯ ಇಲ್ಲ. ಹಾಂ ಹಾಂ ಹಾಗಾದರೆ ನೀರಲ್ಲಿ ಮುಳುಗಿಯೇ ಸತ್ತಿರು.
ಹಾಂ, ನೀರಲ್ಲಿ ಮುಳುಗಿ ಸತ್ತಿದ್ದು. ತೆಪ್ಪ ಹಂಗೆ ಬಿದ್ದಿದ್ರು. ಇಲ್ಲ, ಈಜುಗಾರ ಹೋಗಿ ತೆಪ್ಪದಲ್ಲಿ ತೊಗೊಂಡು ಬಂದ್ವಿ.
ಎಲ್ಲರಿಗೂ ಧನ್ಯವಾದಗಳು ಸರ್.
ತೊಗೊಂಡು ಬಂದು ಈ ಎಲ್ಲರಿಗೂ ಮತ್ತು ಮೂರು ದಿನಗಟ್ಟಲೆ ರೀ, ಮೂರು ದಿನಗಟ್ಟಲೆ ಎಲ್ಲ ಈಜು.
ಎಷ್ಟು ಬೇಗ
ಗುರುವಾರ ಮಧ್ಯಾಹ್ನ ಆಗಿದೆ ಮೂರು ಗಂಟೆಗೆ.
ಹೌದು,
ಮೂರು ಗಂಟೆಗಾಗಿದೆ.
ನೇ ಗುರುವಾರ ಮಧ್ಯಾಹ್ನ ನಾಲ್ಕು ಗಂಟೆಯಿಂದ ಹುಡುಕುವ ಪ್ರಯತ್ನ ಆಗಿದೆ.
ಮೂರು ಗಂಟೆ. ಹುಡ್ಕ್ ಹೌದು ಹೌದು,
ಶುಕ್ರವಾರ ಇಡೀ ದಿನ ಆಗಿದೆ. ಇವತ್ತೂ ಕೂಡ ಬೆಳಿಗ್ಗೆ ಏಳುವರೆ ಎಂಟು ಗಂಟೆಯಿಂದಲೇ ಕಾರ್ಯಾಚರಣೆ ಆರಂಭ ಆಗಿದೆ.
ಏಳುವರೆಯಿಂದ ಕಾರ್ಯಾಚರಣೆ ಆರಂಭ ಆಗಿದೆ.
ಹಾಂ, ಎಷ್ಟು ಗಂಟೆಗೆ ಸಿಕ್ತು?
ಈಗ ನಮ್ಗೆ ಸುಮಾರು ಎಂಟು ನಲ್ವತ್ತು
ಅಲ್ಲ, ಈಗ ಬಾಡಿ ಎಷ್ಟು ಗಂಟೆಗೆ ತಗೊ
ಒಂಬತ್ತು ಗಂಟೆ ಒಂಬತ್ತು ಗಂಟೆಗೆ
ಒಂಬತ್ತು ಗಂಟೆಗೆ ನಮ್ಗೆ ಈಜುಗಾರರು ದಡಕ್ಕೆ ತೊಗೊಂಬಂದ್ರು.
ಗೊತ್ತಾಯ್ತು, ಕನ್ಫರ್ಮ್ ಆಯ್ತು.
ತಗೊಂಡು ಬಂದ್ರು? ಅಲ್ಲಿಂದ ಈಗ
ಅಲ್ಲಿ ಪಂಚನಾಮ
ಅಲ್ಲಿ ಪ
ಹತ್ತು ಗಂಟೆ ಐದು ನಿಮಿಷಕ್ಕೆ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಗೆ.
ಹಾಂ, ಅಂದ್ರೆ ಅಲ್ಲಿ ಪೊಲೀಸ್ನವರೆಲ್ಲ ಪಂಚನಾಮೆ ಎಲ್ಲ ಮಾಡಿದ್ರು.
ತಹಸೀಲ್ದಾರ್ ಹೋಗಿದ್ರು.
ಮಾಡಿ ಅಲ್ಲಿಂದ ಗಾಡಿಗೆ ತಗೊಂಡು ಇಲ್ಲಿ.
ಧನ್ಯವಾದಗಳು ಸರ್ ಮಾಹಿತಿಗೆ.